ಇವತ್ತು ಅತ್ಯಂತ ಹೆಮ್ಮೆಯಿಂದ, ಗೌರವದಿಂದ ಕನ್ನಡ ರಾಜ್ಯೋತ್ಸವವನ್ನ ರಾಜ್ಯದಾದ್ಯಂತ, ದೇಶದಾದ್ಯಂತ ಮತ್ತು ಪ್ರಪಂಚದಾದ್ಯಂತ ನಮ್ಮ ಕನ್ನಡಿಗರು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಹೆಮ್ಮೆಯ ಕನ್ನಡಿಗರು ದೇಶದ ಮತ್ತು ಪ್ರಪಂಚದ ಹಲವು ಭಾಗದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಹೋಗಿ ಸೆಟ್ಲ್ ಆಗಿದ್ದಾರೆ. ಅವರೆಲ್ಲರೂ ಕೂಡ ಕನ್ನಡದ ಧ್ವಜವನ್ನ ಇವತ್ತು ಹಾರಿಸ್ತಾ ಇದ್ದಾರೆ. ಕನ್ನಡದ ಈ ಬಾವುಟನೆ ಶುಭದ ಸಂಕೇತ, ಮಂಗಳದ ಸಂಕೇತ. ಇದನ್ನ ಹಾರಿಸುವುದು ಕೂಡ ನಮ್ಗೆ, ಧ್ವಜ ಏರಿಸುವುದು ನಮ್ಗೆ ಗೌರವ ತರ್ತಾ ಇದೆ. ಕನ್ನಡದ ನೆಲಕ್ಕಾಗಿ, ಕನ್ನಡದ ಭಾಷೆಗಾಗಿ, ಕನ್ನಡದ ಏಕೀಕರಣಕ್ಕಾಗಿ, Karnataka ದ ಏಕೀಕರಣಕ್ಕಾಗಿ ಯಾವ ಚೇತನಗಳು ಹಿಂದೆ ಹೋರಾಟವನ್ನ ಮಾಡಿದ್ರು ಅವರೆಲ್ಲರಿಗೂ ಕೂಡ ನಾನು ನಮನವನ್ನ ಸಲ್ಲಿಸ್ತಾ ಇದ್ದೀನಿ. ಅವರೆಲ್ಲರ ಶ್ರಮದ ಸಲುವಾಗಿ ನಮ್ಗೆ Karnataka ಸಿಕ್ತು, Karnataka ಕ್ಕೆ ಒಂದು ಬಾರ್ಡರ್ ಸಿಕ್ತು, Karnataka ಕ್ಕೆ ಕನ್ನಡದ ಭಾಷೆ ಸಿಕ್ತು. ಈ ಭಾಷೆಯನ್ನ ಉಳಿಸುವುದು ಮತ್ತು ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ಆಡು ಭಾಷೆಯಲ್ಲಿ ಕನ್ನಡ ಆಗ್ಬೇಕು, ನಮ್ಮ ವ್ಯವಹಾರದ ಭಾಷೆ ಕನ್ನಡ ಆಗ್ಬೇಕು, ನಮ್ಮ ಸರ್ಕಾರದ ಭಾಷೆ ಕನ್ನಡ ಆಗ್ಬೇಕು. ಕನ್ನಡಕ್ಕೆ ಅಥವಾ Karnataka ಕ್ಕೆ ಯಾರು ಬೇಕಾದ್ರೂ ಬರ್ಬೋದು. ನಮ್ಮ ಜನ ಕೂಡ ಬೇರೆ ರಾಜ್ಯಗಳಿಗೆ, ದೇಶಗಳಿಗೆ ಹೋಗ್ತಾರೆ. ಆದ್ರೆ ಅವರು ಬಂದು ಇಲ್ಲಿ ನೆಲೆಸಿದಾಗ ಕನ್ನಡಕ್ಕೆ ಗೌರವ ಕೊಡೋದು, Karnataka ಕ್ಕೆ ಗೌರವ ಕೊಡೋದು, ಕನ್ನಡಿಗರಿಗೆ ಗೌರವ ಕೊಡೋದನ್ನು ಕೂಡ ಅವರಿಗೆ ನಾವು ಹೇಳಿಕೊಡ್ಬೇಕು ಮತ್ತು ಅವರನ್ನು ಗೌರವದಿಂದ ಕಾಣಬೇಕು ಅನ್ನುವಂತ ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೀನಿ. ಕನ್ನಡ ಉಳೀಲಿ, ಕನ್ನಡ ಬೆಳೆಯಲಿ, ಕನ್ನಡಿಗರಿಗೆ ಶುಭವಾಗ್ಲಿ ಮತ್ತು ಕನ್ನಡ ಸಾಹಿತ್ಯ, ಕನ್ನಡದ ಚಲನಚಿತ್ರ, ಕನ್ನಡ ಭಾಷೆ, ಕನ್ನಡದ ಹಾಡುಗಳು ಇದು ನಮ್ಮೆಲ್ಲರಿಗೂ ಕೂಡ ಪ್ರೇರಣೆಯನ್ನ ಕೊಡ್ಲಿ ಅನ್ನುವಂಥ ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೀನಿ. ಅತ್ಯಂತ ಖುಷಿಯಿಂದ, ಅತ್ಯಂತ ಶ್ರದ್ಧೆಯಿಂದ, ಗೌರವದಿಂದ ಇವತ್ತು ಕನ್ನಡದ ಧ್ವಜವನ್ನ ನಾವು ಏರಿಸಿದ್ದೀವಿ. ಎಲ್ಲರಿಗೂ ಶುಭವಾಗಲಿ.